ಹುಬ್ಬಳ್ಳಿಯಲ್ಲಿ ಪ್ರತಿ ವರ್ಷದಂತೆ ಸದ್ಗುರು ಸಿದ್ಧಾರೂಢ ಮಠದ ಜಾತ್ರಾ ಮಹೋತ್ಸವದ ಅಂಗವಾಗಿ ಸಿದ್ಧಾರೂಢ ಮಠದ ಟ್ರಸ್ಟ್ ಕಮಿಟಿ ಅವರು ಕರೆದ ಆಜೀವ ಸದಸ್ಯರ ಸಭೆಯಲ್ಲಿ ಸಲಹೆ, ಸೂಚನೆ ಹಾಗೂ ಅಭಿಪ್ರಾಯಗಳನ್ನು ಸಂಗ್ರಹಿಸಲು ಸಭೆ ಕರೆಯಲಾಗಿದ್ದು, ಈ ಸಭೆಯಲ್ಲಿ ಸದ್ಭಕ್ತರು ಅನೇಕ ವಿಷಯಗಳನ್ನು ಟ್ರಸ್ಟ್ ಕಮಿಟಿ ಮುಂದೆ ಇಟ್ಟರು.
ಅಲ್ಲಿ ಸೇವಾ ಯಾನ್ ಮಾಡ್ತೀರ, ನಮ್ಮ ಸೇವಾ.
208 ರೂಪಾಯಿಗಳು ಸಂಗ್ರಹವಾಗಿರುತ್ತದೆ. ಹಾಗೂ ಜಗತ್ತಿನ ನಾನಾ ದೇಶದಿಂದ ಬಂದಂತಹ ಭಕ್ತರು ವಿದೇಶಿ ಹಣವನ್ನು ಕಾಣಿಕೆಯಾಗಿ ಹುಂಡಿಯಲ್ಲಿ ಹಾಕುತ್ತಿದ್ದಾರೆ. ಸದ್ಭಕ್ತರು ಹಣ ಹಾಗೂ ವಸ್ತು ರೂಪದಲ್ಲಿ ಕಾಣಿಕೆಗಳನ್ನು ಸಲ್ಲಿಸಿ ಕೃತಾರ್ಥರಾಗುತ್ತಿದ್ದಾರೆ. ಶ್ರೀಗಳವರ ದರ್ಶನ ಆಶೀರ್ವಾದ ಪಡೆಯುತ್ತಿರುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ಇದು ಶ್ರೀ ಸಿದ್ಧಾರೂಢರ ಮಹಿಮೆ ದೇಶದ ಉದ್ದಗಲಕ್ಕೂ ಬೆಳೆಯುತ್ತದೆ ಎಂಬುದನ್ನು ತೋರಿಸುತ್ತದೆ. ಸದ್ಗುರುಗಳ ಕೃಪಾಶೀರ್ವಾದ ಸದಾ ಎಲ್ಲರ ಮೇಲಿರಲಿ ಎಂದು ಆಶಿಸುತ್ತೇವೆ. ಪ್ರಸಕ್ತ ವರ್ಷದಲ್ಲಿ ಕೈಗೊಂಡ ಅಭಿವೃದ್ಧಿ ಕೆಲಸಗಳು: ಗೆಸ್ಟ್ ಹೌಸ್ ಕಟ್ಟಿಸಿದ್ದು, ಭಕ್ತ ನೆಲೆಯ ಹಿಂದಿರುವ ಜಾಗೆಯಲ್ಲಿ ಪೇವರ್ಸ್ ಅಳವಡಿಸಿದ್ದು, ಕೋಡೆ ಚೌಟ್ರಿ ಮೇಲ್ಗಡೆ ಡಾರ್ಮೆಟ್ರಿ ಶೆಡ್ ಅನ್ನು ನಿರ್ಮಿಸಿದ್ದು, ಯಾತ್ರಿ ನಿವಾಸದಲ್ಲಿರುವ 24 ಕೊಠಡಿಗಳ ನವೀಕರಣ ಮಾಡಿದ್ದು, ತೇರಿನ ಮನೆ ನವೀಕರಣ ಮಾಡಿರುವುದು, ಭಕ್ತರು ಶ್ರೀಗಳವರ ಸಮಾಧಿ ಮಂದಿರದ ದರ್ಶನಕ್ಕೆ ಸರದಿ ಸಾಲಿನಲ್ಲಿ ನಿಲ್ಲುವುದಕ್ಕೆ SS railing platform ನಿರ್ಮಿಸಿದ್ದು, ಅದ್ವೈತ ವೇದಾಂತ ಗ್ರಂಥಾಲಯ ಪ್ರಾರಂಭಿಸಿದ್ದು, ಶ್ರೀ ಸಿದ್ಧಾರೂಢರ ಭಾವಚಿತ್ರದ ಅಂಚೆ ಚೀಟಿ ಬಿಡುಗಡೆ ಮಾಡಿಸಿದ್ದು, ಸ್ಟೋರ್ ನವೀಕರಣ ಮಾಡಿದ್ದು. ಈಗ ಚಾಲ್ತಿಯಲ್ಲಿರುವ ಕೆಲಸಗಳು: ಕರ್ನಾಟಕ ಸರ್ಕಾರದ ಅನುದಾನ ಮತ್ತು ಶ್ರೀಮಠದ ಸಂಪನ್ಮೂಲದಿಂದ ಡಾರ್ಮೆಟ್ರಿ ಇತರೆ ಅಭಿವೃದ್ಧಿ ಕೆಲಸ ಆನಂದ್ ನಗರ ರಸ್ತೆಗೆ ಹೊಂದಿಕೊಂಡಿರುವ ಕಟ್ಟಡದ ಮೇಲ್ಗಡೆ ಮಾಡುತ್ತಿರುವುದು. ಭಕ್ತರಿಗಾಗೊಳ್ಳಲಿರುವ ಅಭಿವೃದ್ಧಿ ಕೆಲಸ ಕಾರ್ಯಗಳು: ಶ್ರೀಮಠದ ಪುರಾತನ ಕೆರೆಯನ್ನು ಆಧುನೀಕರಣ ಮತ್ತು ಸೌಂದರ್ಯೀಕರಣವನ್ನು ಮಾಡುವುದು, ಸಮುದಾಯ ಭವನ, ಸಾಧು ಭವನ ದರ್ಪಣ ದರ್ಶನ ಗುರುಕುಲವನ್ನು ಸ್ಥಾಪಿಸುವುದು, ಸದ್ಗುರು ಶ್ರೀ ಗುರುನಾಥಾರೂಢ ಸ್ವಾಮಿಗಳವರ ಸಮಾಧಿ ಮಂದಿರದ ಗೋಪುರ ಕಳಸಕ್ಕೆ ಬಂಗಾರ ಲೇಪನ ಮಾಡಿಸುವುದು, ಶ್ರೀಮಠದಲ್ಲಿ ಅದ್ವೈತ ವೇದಾಂತ ಮಂಟಪವನ್ನು 250 ಇಂಟು 96 ಅಡಿ ಅಳತೆಯಲ್ಲಿ ಶ್ರೀಮಠದ ಆವರಣದಲ್ಲಿ ನಿರ್ಮಿಸಲಾಗುವುದು. ಸದ್ಗುರು ಶ್ರೀ ಸಿದ್ಧಾರೂಢರು ಸಂಶೋಧನಾ ಕೇಂದ್ರವನ್ನು ತೆರೆಯುವುದು. ಶ್ರೀಮಠದ ತೋಟ ಮತ್ತು ಜಮೀನುಗಳು: 5 ಎಕರೆ 9 ಗುಂಟೆ ಇರುವ ತೋಟದಲ್ಲಿ 152 ತೆಂಗಿನ ಮರಗಳು, 7 ನಿರಂತರ ದಾಸೋಹ 17,736.
ಉಭಯ ಶ್ರೀಗಳವರಿಗೆ ದವಸ ಧಾನ್ಯಗಳಿಂದ ತುಲಾಭಾರ ಸೇವೆ ಇರುವುದು. ಭಕ್ತಾದಿಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೋರುತ್ತೇವೆ. ಈಗಾಗಲೇ 774 ತುಲಾಭಾರ ಸೇವೆಗಳು ಭಕ್ತರಿಂದ ನೆರವೇರಿರುತ್ತವೆ. ಅನ್ನದಾಸೋಹ ಶ್ರೀಮಠದಲ್ಲಿ ಎಂದಿನಂತೆ ನಿರಂತರ ಉಚಿತ.
ಯಾಕಂದ್ರೆ ಅಧ್ಯಕ್ಷ ಮಾತು ಕೇಳೋರು ಯಾರು? ಇವರಲ್ಲ, ನಮ್ಮ ಮಾತು ಕೇಳೋರು ಡಿ.ಆರ್. ಪಾಟೀಲ್ ಸರ್, ನಮ್ಮ ಹಿರಿಯರು, ಈ ಸಮಿತಿಯ ಪ್ರಮುಖ ವ್ಯಕ್ತಿ ಸನ್ಮಾನ್ಯ ಶ್ರೀ ಡಿ.ಆರ್. ಪಾಟೀಲ್ ಸರ್ ಅವರು ಅಧ್ಯಕ್ಷತೆ ವಹಿಸಬೇಕು. ನಂತರ ಸಮಿತಿಯ ಅಧ್ಯಕ್ಷರು ಅವ್ರ ಜೊತೆಗಿರ್ಬೇಕು, ಉಪಾಧ್ಯಕ್ಷರು ಅವ್ರ ಜೊತೆಗಿರ್ಬೇಕು. ಇಲ್ಲಿ ಅವ್ರು ಬಿಟ್ಟೆ ನಾವು ನಮ್ಮ ಕಾರ್ಯಕ್ರಮ ಮಾಡಾಕತ್ತೀವಿ. ಇದ್ರದ ಕರೆಕ್ಟ್ ಅನ್ಸಾಕತ್ತೀವಿ ಸರ್. ತಮಗೆಲ್ಲ ನೀವು ಕೊಡ್ತೀರಿ ಕೊಡ್ತೀರಿ ಅಂದ್ರೆ ಇಲ್ಲಿ ಇಷ್ಟು ಕ್ಷಮಾ ಪೂಜಾರ್ ತಿಳ್ಕೊಂಡು ಎರಡು ಮಾತಾಡ್ಕೊಂತೀರಿ, ಕೊಡ್ತೀರಿ ಅಂದ್ರೆ ಹೇಳ್ರಿ. ಕೊಡ್ತೀರಂದ್ರೆ ನಾವು ಇವೆಲ್ಲರೂ ಎಸ್ ಅಂದ್ರೆ ನಾವು ಇದು ಮಾಡಾಕ ಹ್ಞೂ ಅನ್ನು. ಇಷ್ಟು ಸಹಿ ಮಾಡಿ ನಿಮ್ ಮನ್ಸಿಗೆ ಏನ್ ಮಾಡ್ತೀರಿ ನೀವು ಮಾಡ್ಕೊಂಡು ಹೋಗ್ರಿಪ್ಪ ಅಂತ ಹೋದ್ರು. ಇಷ್ಟೇ, ಮತ್ತೆ ಬೇರೆ ಚಾನ್ಸ್ ಇಲ್ರಿ. ಬೇಕಾದ್ರೆ ಹೇಳ್ರಿ ಕುಂತಾರ ಹಂಗ ದಯಮಾಡಿ ನೋಡ್ರಿ, ಇದು ಅಪ್ಪನ ಮಠ. ನಾವು ಬದುಕೇ ಅಂದ್ರೆ ಅಪ್ಪನ ಹೆಸರು ಹೇಳಿ ಬದುಕಾಕತ್ತೀವಿ. ಶ್ರೀ ಸಿದ್ಧಾರೂಢ ಸ್ವಾಮಿ, ಶ್ರೀ ಗುರುನಾಥೂಢ ಸ್ವಾಮಿಗಳ ಹೆಸರು ಹೇಳಿ ಪ್ರತಿದಿನ ನಾವು ಪಗ ಪಗ ನೆನೆಸ್ಕೊಂಡ ಮುಂದಿನ ಕೆಲಸ ಮಾಡ್ತೀವಿ. ನಮ್ಮ ಮನೆ ದೇವ್ರು ಬೇರೆ ಇರ್ಬೋದು, ನಮ್ಮ ಊರ್ ದೇವರು, ನಮ್ಮ ಮನಸ್ಸಿನ ದೇವರು ಶ್ರೀ ಸಿದ್ಧಾರೂಢರು. ಶ್ರೀ ಸಿದ್ಧಾರೂಢ ಅನ್ಯಾಯ ಆಗಾಕ ಬಿಡಬಾರ್ದಂತೆ ಹೋದ್ರಿ ಎಲ್ಲಾ ಕೂಡ ವಿಚಾರ ಮಾಡೀವಿ. ಇವತ್ತು ಅದ ಮಾಡ್ತೀವಿ, ನಾವು ಅದ ಮಾಡ್ತೀವಿ. ಅದ ಮಾಡೋಕೆ ರೈಟ್, ಹಾಗೆ ಸರ್, ಹೌದು ರಜಾ. ಹಿಂಗಿದ್ದಾಗ ಈಗ ನೀವು ಇವ್ರ ಮ್ಯಾಗ ಭರೋಸೆ ಮಾಡಿ ನಾವು ಸಭೆ ಮಾಡಕ್ ಒಪ್ಪಿಗೆ ಕೊಡ್ಬೇಕಾ ಇಲ್ಲ ಅನ್ನೋ ಪ್ರಶ್ನೆ ಬಂದೈತಿ. ಅಧ್ಯಕ್ಷ ನೀವು ಮಾತಾಡ್ರಿ ದಯಮಾಡಿ, ಕೂತರ ಕುಡೋದಲ್ಲ.
ನಾವು ಭಕ್ತರ ಏನ್ ಸಲಹೆ ತೆಗಿತೀವಿ, ತಾವು ಕರೆಸಲೇ ನಡೆಸ್ತೇವೆ ಸಭೆ. ನಮ್ಮ ಮುಂದೆ ಹಾಕಂದ್ರೆ ಮುಂದೆ ಹಾಕ್ತೀವಿ.
ಓಂ ನಮಃ ಶಿವಾಯ. ದಯಮಾಡಿ ಶಾಂತತೆಯನ್ನ ಕಾಯ್ಕೊಳ್ಬೇಕು. ಇದು ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಸರಿಗೆ ನಡೆಯುವಂತಹ ಸ್ನೇಹ ಸಮ್ಮೇಳನ ಅಂತ ತಿಳ್ಕೊಂಡು ಟ್ರಸ್ಟಿಯವರಾಗಲಿ, ಆಜೀವ ಸದಸ್ಯರು, ಆಶ್ರಯದಾತರು, ಪೋಷಕರಾದರು
ಜಾತ್ರೆಯ ಈ ನಾಳಿನ ಜಾತ್ರೆ ಈ ಸಭೆ ಕರೆದು ಎಷ್ಟು ವಿಷಯಗಳನ್ನು ಇಟ್ಟು ಗೊತ್ತಿಲ್ಲ. ಚೇರ್ಮನ್ ಹೋದ ವರ್ಷ ಕೋಟಿ ಜಪಯಜ್ಞ ಕಾರ್ಯಕ್ರಮ ಏನ್ ಮಾಡಿದ್ರಲ್ಲ, ಅದ್ರದ್ದು ಲೆಕ್ಕಪತ್ರಗಳನ್ನ ಸರಿಯಾದ ಟೆಂಡರ್ ಕರೆದು ಸರಿಯಾದ ಈ ಸಾರ್ವಜನಿಕ ಪಾರದರ್ಶಕ ನಿಯಮಗಳಡಿ ನೀವು ಕರೆದು ಮಾಡಿದ್ರೆ ಅದ್ರ ಮಾಹಿತಿಯನ್ನು ನಮಗೆ ಕೊಡಬೇಕು. ಎರಡನೇದು, ನೀವು ಈಗ 54 ಗ್ರಂಥಗಳನ್ನು ಮುದ್ರಿಸಿರಿ. ಆ ಗ್ರಂಥ ಒಳಗ ಸಂಪಾದಕರು ಯಾರು, ವಿಮರ್ಶೆ ಮಾಡಿದ್ರು ಯಾರು, ಅದು ಬಹಳ ಮುಖ್ಯ. ಆ ಫ್ರಂಟ್ ಪೇಜ್ ಅಲ್ಲಿ ನೀವು ನಿಮ್ಮ ಭಾವಚಿತ್ರ ಹಾಕೊಂಡಿದ್ದೀರಿ. ಸಿದ್ಧಾರೂಢರಿಗಿಂತ ದೊಡ್ಡವರು ನೀವೆಲ್ಲ ಕೂತವ್ರು ಇಲ್ಲಿ. ಸಿದ್ಧಾರೂಢರಿಗಿಂತ ದೊಡ್ಡವರು ನೀವು. 10,000 ಜನ ಮಹಿಳೆಯರು ನಿಮಗೆ ತಲೆನೋವು ಹುಡ್ಕೊಂಡು ಬರ್ಬೇಕಾದ್ರಿಂದ ನೀವು ಇನ್ನೂ ಬದುಕಿರಿ. ಇದು ಪ್ರಶ್ನೆ. ಎರಡನೇದು, ನೀವು ಸ್ವಂತ ಖರ್ಚಿನಲ್ಲಿ ಹಾಕೊಂಡಿರೋ ಏನ ಭಕ್ತರ ಹಣದಲ್ಲಿ ಹಾಕೊಂಡಿರೋ? ಯಾಕಂದ್ರೆ ಒಂದು ಸರ್, ಕಮಿಟಿಯವರು ದಯಮಾಡಿ ಶಾಂತಿ. ಒಂದು ಪುಸ್ತಕ ಪ್ರಕಟಣೆ ಮಾಡ್ಬೇಕಂದ್ರೆ ಅರ್ಧ ಪುಟ, ಒಂದು ಪುಟ, 10 ಪುಟ ಜಾಹೀರಾತು ಇರುತ್ತೆ. ನೀವೇನಾದ್ರೂ ಇಷ್ಟು ಮಂದಿ ಕೂಡ ಏನು ಜಾಹೀರಾತು ಕೊಟ್ಟಿದ್ರ, ಅಮೌಂಟ್ ಏನ್ ಮಠಕ್ಕೆ ಹಾಕಿದ್ರ? ಇಲ್ಲ. ಒಂದ್ ನಮ್ಗೆ ಆ ಕಟ್ಟ ಆಗ್ಬಿಟ್ಟು ಒಳಗೆ ನೀವು ಹಾಕಿರೋದು. ಎರಡನೇದು ಚೇರ್ಮನ್, ನೀವು ಬಹಳ ಈ ಕಡೆ ಲಕ್ಷ್ಯ ಕೊಡ್ಬೇಕು. ನೀವು ಈ ಸಭೆಯ ನಾವು ನಿಮ್ಮ ಮೇಲೆ ಡಿಪೆಂಡ್ ಅದ. ಎರಡನೇದು, ಈ ಜಡ್ ಜಾನಕಿ ಮೇಡಮ್, ನೀವು ಅದ್ರೊಳಗ ನ್ಯಾಯಾಧೀಶ ಇದ್ದಂತ ನ್ಯಾಯಾಧೀಶರು ಹಾಕಿಲ್ಲ, ಇರುವಂತ ನ್ಯಾಯಾಧೀಶರು ಹಾಕಿಲ್ಲ. ಇಲ್ಲಾರ ನ್ಯಾಯಾಧೀಶರ ಭಾವಚಿತ್ರ ಯಾಕೆ ಅನ್ನೋದು ನಮ್ಗೆ ಬೇಕು. ಅವರು ನೀವು ಯಾವಾಗ ಅವ್ರನ್ನ ಸ್ವಾಗತ ಮಾಡಿದ್ರಿ, 7ನೇ ತಾರೀಕು ಅವ್ರು ರಿಸೈನ್ ಟ್ರಾನ್ಸ್ಫರ್, ಬೇರೆಯವ್ರು ಬಂದ್ರು, ಅವ್ರು ಯಾಕೆ ಭಾವಚಿತ್ರ ಹಾಕಿದ್ರ ಅನ್ನೋದು ಒಂದು ಪ್ರಶ್ನೆ. ಆಮೇಲೆ ಇದು ಈ ವೇದಾಂತ ಪರಿಷತ್ ಕಾರ್ಯಕ್ರಮದಲ್ಲಿ ನೀವು ಜಡ್ಜ್ ಒಂದು ಲೆಟರ್ ಹಾಕಿದ್ದಾರೆ ನಿಮಗೆ ನ್ಯಾಯಾಧೀಶರು. ಈ ನ್ಯಾಯಾಧೀಶರು ನೀವೇನಾದ್ರು ಭಕ್ತರ ಸಭೆಯಲ್ಲಿ ಆ ಕಾರ್ಯಕ್ರಮ ಪೂರ್ವಾನುಮತಿ ಪಡೆದುಕೊಂಡ್ರ, ಅಂತ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಂದ್ರ ಈ ಭಕ್ತರ ಸಭೆ ಕರೆದು ನಾವು ವೇದಾಂತ ಕಾರ್ಯಕ್ರಮ ಮಾಡ್ಕೊತೀವಿ, ಅಲ್ಲಿ ಏನಾದ್ರು ನೀವು ಅನುಮತಿ ಪಡೆದುಕೊಂಡ್ರೆ ಭಕ್ತರಿಗೆ ನೀವೇ ತೀರ್ಮಾನ ಮಾಡೋದು, ಭಕ್ತರ ಅಭಿಪ್ರಾಯನೇ ಫೈನಲ್ ಇದೆ. ಒಂದು ವಿಷಯ ನನಗೆ ಹೇಳ್ರಿ.
ಸ್ವಲ್ಪ ಸಮಾಧಾನ, ಕರೆಕ್ಟ್ ಎಲ್ಲರಿಗೂ ಭಕ್ತರಿಗೂ ತಿಳಿಯಂತ ಕೇಳ್ರಿ.
ಆಯ್ತು, ಈಗ ಜಡ್ಜ್ ಸಾಹೇಬ್ರು ನಮ್ಗೆ ಲೆಟರ್ ಹಾಕಿದ್ರ, ಲೆಕ್ಕಪತ್ರ ಸರಿ ಇಲ್ಲ, ಇದು ಸರಿ ಮಾಡ್ಕೊಡ್ರಿ ಅಂತ ಹೇಳಿ. ಇದು ಒಂದು ವಿಷಯ ನನಗೆ ಹೇಳ್ರಿ. ಆ ಕುಂಭಮೇಳದಲ್ಲಿ ಮಾನ್ಯ ಚೇರ್ಮನ್ ಮತ್ತು ಭಕ್ತಿ ಉದ್ಯಮ, ಭಕ್ತಿ ಉದ್ಯಮ ಅಂದ್ರೆ ಏನ್ ಸರ್? ಎಲ್ಲರೂ ಭಕ್ತಿ ಉದ್ಯಮ ಅಂದ್ರೆ ಏನು? ಭಕ್ತಿ ಉದ್ಯಮ ಅಂದ್ರೆ ನೀವು ಕುಂಭಮೇಳ ನಮ್ಮ ಭಾರತೀಯ ಪರಂಪರೆ ಏನ್ ಹೇಳ್ತೈತಿ, ನಾವೇ 51 ರೂಪಾಯಿ ಜಂಪರ್ ಪೀಸ್ ಕೊಟ್ಟು ಜೊತೆಗೆ ಅಡಿಕೆ ಕಾಯಿ ಕೊಟ್ಟು ಅವರಿಗೆ ಸ್ವಾಗತ ಮಾಡೋದು ನಮ್ಮ ಸಂಪ್ರದಾಯ. ನೀವೇನ್ ಮಾಡಿದ್ರಿ, 651 50 ಕೊಡು ಅಂತ ಹೇಳಿದ್ರಿ. ಇದು ಭಕ್ತರ ವಿರೋಧ, ಇದು ನಮ್ಮ ಭಾರತೀಯ ಪರಂಪರೆ ವಿರೋಧ. ಅದಕ್ಕೆ ನಾವೇನ್ತೀವಿ, ಇದು ಭಕ್ತಿ ಉದ್ಯಮ. ಈ ಭಕ್ತಿ ಉದ್ಯಮಕ್ಕೆ ನಮ್ದು ವಿರೋಧದ. ಎರಡನೇ ಸರ್, ಎರಡನೇದು ಈಗ ನಮ್ಮ ಶ್ಯಾಮಾನಂದ ಪೂಜಾರಿ ಸರ್ ಅವ್ರ ಬಗ್ಗೆ ಒಂದು ಬಂದಿತ್ತು ವಿಷಯ. ಅವರು ಅದರ ವಿಶ್ವ ವೇದಾಂತ ಅದಾರೆ. ಶ್ಯಾಮಾನಂದ ಪೂಜಾರಿ ಸರ್ ಬಗ್ಗೆನೂ ಕೂಡ ಒಂದು ಮಹಾಲಕ್ಷ್ಮಿ ಕೋರ್ಟ್ ಬಗ್ಗೆ ಬಂದಿತ್ತು. ಇದು ಯಾರಾದ್ರೂ ಜಡ್ಜ್ ಅವರು ಸ್ಪಷ್ಟತೆ ಹೇಳಿದ್ದಾರೆ. ಏನಂತ ಹೇಳಿದ್ರೆ, ನನ್ನ ಮೇಲೆ ಆರೋಪ ಬಂದ ತಕ್ಷಣವೇ ಯಾವುದೇ ಮುನ್ಸೂಚನೆ ನೀಡದೆ ನಾವು ಚೇರ್ಮನ್ ಅವರ ಮುಚ್ಚಳಿಕೆ ಪತ್ರದಲ್ಲಿ ಬರೆದು ಕೊಟ್ಟಿದೆ. 12 ಚಾಪ್ಟರ್ ಭಾಗದಲ್ಲಿ ನಿಮ್ಮ 12 ಆದೇಶ, ಈ ಆದೇಶದಲ್ಲಿ ನೀವು ಬರೆದು ಕೊಟ್ಟರೆ ಇದು ಇಟ್ಕೊಂಡು ಅಲ್ಲಿ ಮಠ ನಮ್ಮ ಶ್ಯಾಮಾನಂದ ಪೂಜಾರಿ ಅವರು ತಾವು ಸ್ವಯಂ ಘೋಷಿತವಾಗಿ ಕಾರ್ಯಕ್ರಮ ನಿರ್ಮಾಣ, ಸ್ವಚ್ಛತೆ, ನಾವು ಆತ್ಮ ಸ್ವಚ್ಛತೆ ಇದ್ರೆ ನಮ್ಮ ಸ್ವಯಂ ಘೋಷಿತವಾಗಿ ನಾವು ಇದು ಕ್ಲಿಯರ್ ಆಗುವ ಮಟ್ಟ ಕೂಡ ನಾವು ಹೊರಗಡೆ ಬರ್ಬೇಕು, ನಮ್ಗೆಲ್ಲ ಗೊತ್ತಿರ್ಬೇಕು. ದಯಮಾಡಿ ಇದು ಯಾಕಂದ್ರೆ ನಾನು ಕೂಡ ಸ್ವಚ್ಛತೆ ಇದ್ದಾಗಲೇ ಈ ತರ ಪ್ರವೇಶ ಮಾಡಕ್ ಸಾಧ್ಯ ಇಲ್ಲ.
ಇದೆಲ್ಲ ಇದು ಮೊನ್ನೆ ಫೋಕಸ್ ಟಿವಿಯಲ್ಲಿ ಸಾಹೇಬ್ರ ಬಗ್ಗೆ ಮತ್ತು ರಮೇಶ್ ಜಾರಕಿಹೊಳಿ ಸಾಹೇಬ್ರ ಬಗ್ಗೆ ಏನೇನೋ ಬಂತು. ಆದ್ರೆ ಇವೆಲ್ಲ ನಾವು ಸ್ವಚ್ಛತೆಯಾಗಿ ಇರ್ಬೇಕಂದ್ರೆ ಅಲ್ಲಿಯವರೆಗೆ ನಾವು ಈ ಶ್ಯಾಮಾನಂದ ಪೂಜೆ ದಯಮಾಡಿ ಇದನ್ನ ಇದು ಮಾಡ್ಬೇಕಂತ ನಾನು ಹೇಳುತ್ತೇನೆ.
ಅಧ್ಯಕ್ಷರ, ಇದು ಯಾವ ಉದ್ದೇಶದಿಂದ ಮೀಟಿಂಗ್ ಕರೆದಿರಿ ಅದನ್ನ ಮಾತಾಡಕ್ ಬಂದ್ರಿ. ವೈಯಕ್ತಿಕ ಏನಾರ ಮೀಟಿಂಗ್ ಅಲ್ಲ, ಅಭಿವೃದ್ಧಿ ಬಗ್ಗೆ ಹೇಳೋದೈತಿ, ಅದನ್ನ ಮಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಈಗ ನೋಡ್ರಿ ಸರ, ದಯಮಾಡಿ ಇವತ್ತ ಮುಖ್ಯಮಂತ್ರಿ ಮ್ಯಾಗೂ FIR ಆಗಿದೆ. ಅವ್ರೇನ್ ರಾಜೀನಾಮೆ ಕೊಟ್ಟಿಲ್ಲ. ಯಾವುದೋ ಒಂದು ಬಂದ ಕೂಡಲೇ ಅದೇನ ಪ್ರೂವ್ ಆಗುದಿಲ್ಲ. ಹಂಗಾಗಿ ರಾಜಕೀಯ ರಾಜಕಾರಣ ಮಾತಾಡ್ಬಾರ್ದು. ಇಲ್ಲಿ ಮಠದ ಐತಿ, ಮಠದ ಮಾತಾಡ್ಬೇಕು. ಇದು ಮಠ ಕೇಳಿ, ಇದು ಮಠದ ಮ್ಯಾಗ ಆಗಿದ್ದಿದೆ, ಅದು ಯಾವ್ದೋ ಊರಾಗ ಆಗಿದ್ದಲ್ಲ. ಅದು ಯಾವ್ದೋ ಊರಾಗ ಆಗಿದ್ದ, ಇದು ಮಠದೊಳಗ ಅವ್ರವ್ರ ಆಗಿದ್ರೆ ಹೇಳ್ರಿ.
ಅಲ್ರಿ, ಇಷ್ಟತನ ಮತ್ತೆ ಯಾವ್ದೋ ಊರಾಗ ಆಗಿತ್ತಂದ್ ಇಲ್ಲಿ ಹೇಳ್ತಾರೆ, ಮತ್ತೆ ಅವ್ರು ಹೇಳಲ್ಲ. ಅವ್ರು ಹೇಳಿ ಅದನ್ನ.
ಅದೇ
ಅವ್ರು ಹೇಳಿ, ಅವ್ರು ಹೇಳಿ, ಅವ್ರು ಹೇಳಿ, ಅವ್ರು ಹೇಳಿ ಅದನ್ನ.
ಅದಕ್ಕೆ ಹೇಳ್ತೀನಿ.
ಮಠದ ಸಂಬಂಧ ವಿಷಯ ಬಿಟ್ಟು ಬೇರೆ ವಿಷಯ ಮಾತಾಡಬೇಡ್ರಿ. ಮಠಕ್ಕೆ ಏನ್ ಸಂಬಂಧ ಇಲ್ಲ, ಅಷ್ಟೇ ವಿಷಯ ಮಾತಾಡ್ತೀವಿ. ಯಾರು ಮಠದ ವಿಷಯ ಬಿಟ್ಟು ಬೇರೆ ವಿಷಯ ಮಾತಾಡಬೇಡ್ರಿ. ನಮ್ಮಲ್ಲಿ ವಿನಂತಿ ಮಾಡ್ತೀವಿ ನಾವು. ಮಾತಾಡ್ತೀವಿ.
ದಯಮಾಡಿ ಎರಡೇ ನಿಮಿಷ ಶಾಂತ ಆದ್ರೆ ಪ್ರಮುಖ ವಿಷಯಕ್ಕೆ ಬಂದ್ಬಿಡು ನಾವು. ಬಹುಶಃ ಈ ಸಭೆ ಆಗಮಿಸಿದಂತ ಎಲ್ಲ ಸದ್ಗುರು ಸಿದ್ಧಾರೂಢರ ಮತ್ತು ಸದ್ಗುರು ಗುರುನಾಥರವರ ಭಕ್ತವೃಂದಕ್ಕೆ ನಾನು ಅನಂತ ನಮನಗಳನ್ನು ಈ ಸಂದರ್ಭದೊಳಗೆ ಸಲ್ಲಿಸ್ತೇನೆ. ಅದೇ ರೀತಿ ಈ ಸಭೆಯನ್ನ ಕರೆದಂತ ಕಮಿಟಿಯವ್ರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಅವ್ರಿಗೂ ಸಹಿತ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಾವು ಬಹುಶಃ ಇವತ್ತು ಬಹಳಷ್ಟು ಭಕ್ತರು ಬಹಳಷ್ಟು ವಿಷಯಗಳನ್ನ ಇಟ್ಕೊಂಡು ಇಲ್ಲಿ ಬಂದಿದ್ದೇವೆ. ಬಟ್ ಅದಕ್ಕೆ ಪಾರ್ಯವ್ರನ್ನು ಹೇಳಿದ್ರು, ಈ ಸಭೆ ಹೆಂಗಾಗ್ಬೇಕಾಗಿತ್ತು, ಅದರ ನಿಯಮಾವಳಿಗಳು ಹೆಂಗದಾವ ಅಂತಂದು ಹೇಳಿ. ಸೊ ಆ ನಿಯಮಾವಳಿಗಳಿಗೆ ನಮ್ಮ ಯಾರು ಅಧ್ಯಕ್ಷರು ಉತ್ತರನೂ ಕೊಡಲಿಲ್ಲ. ನಾನು ಇವತ್ತಿನ ಗೌರವ ಅಧ್ಯಕ್ಷರ ಸ್ಥಾನ ವಹಿಸ್ಕೋತೇನ್ರಿ ಅಂತ ಅವ್ರು ಹೇಳಲೇ ಇಲ್ಲ. ಇಲ್ಲ ಅಂದ್ರೆ ಚಾಕ್ಲಬ್ಬಿಯವ್ರಿಗೆ ಕೊಡ್ತೇವ್ರಿ ಅಂತೂ ಹೇಳಲಿಲ್ಲ. ಇಲ್ಲ ನಮ್ಮ ಹಿರಿಯರು ಇಲ್ಲಿ ಕುಂತಾರ ಅಜ್ಜಿಗಳು, ಅವ್ರಿಗೆ ಯಾರಿಗಾರು ಕೊಡ್ತೇವ್ರಿ ಅಂತೂ ಹೇಳಲಿಲ್ಲ. ಆದ್ರೂ ಸಭೆ ಹಂಗ ಗೊಂದಲನಾಗ ಮುಂದುವರಿತು. ಇದು ಸ್ವಲ್ಪ ಸಂಘರ್ಷ ಅನ್ನಿಸ್ತದ. ಬಟ್ ಸಂಘರ್ಷ ಏನಿಲ್ಲ ಇಲ್ಲಿ. ಭಕ್ತರ ಪ್ರಶ್ನೆ ಯಾಕೆ ಜಾಸ್ತಿ ಆಕಾವಂತಂದ್ರ, ವರ್ಷದಾಗ ಎರಡೇ ಸಭೆ ಮಾಡಾಕ ಈ ಬೈಲಾದೊಳಗ ಅವಕಾಶ ಅದ. ಸೊ ಅದಕ್ಕೆ ಎರಡು ಸಭೆ ಮಾಡ್ಬೇಕಾದ್ರೆ ನಾವೆಲ್ಲರೂ ಕೂಡಿ ಕೇಳಿದಾಗ ಸ್ವಲ್ಪ ಗೊಂದಲ ಆಗ್ತದೆ, ಸಂಭಾಳಿಸ್ಕೋಬೇಕು ಭಕ್ತರು. ನಾವು ಕಳೆದ ಸಭೆಯೊಳಗೂ ಹೇಳಿದ್ವಿ ಏನಂತೇಳಿ, ಈ ಎರಡು ಸಭೆ ಆಗುವುದನ್ನ 4 ಸಭೆಯಾಗಿ ಮಾಡ್ರಿ ಅಂತಂದು ಹೇಳಿ ಎಲ್ಲರಿಗೂ ಗೊತ್ತಿರುವಂತದ್ದು. ಮತ್ತೆ ಯಾರಿಗೂ ಅಂದ್ರೆ ಬಿಸಿಲೊಳಗೂ ಸಹಿತ ಭಕ್ತರು ಬಂದ್ರೆ ಅದು ಕಾಲಿಗೆ ಸುಡಬಾರ್ದು ಅನ್ನುವಂತ ಕಲ್ಲುಗಳನ್ನ ಅಳವಡಿಸುವಂತದ್ದು ಎಲ್ಲರಿಗೂ ಗೊತ್ತಿರುವಂತದ್ದು. ನೀವು ಅಲ್ಲಿ ಕಲ್ಲು ಹಾಕಿಬಿಟ್ರಿ, ಅವನ್ನ ಹಾಕ್ಬೇಡ್ರಿ ಅಂತ ಭಕ್ತರು ಹೇಳಿದ್ರು ಕೇಳಿಲ್ಲ, ಇಲ್ರಿ ಭಕ್ತರು ಕೊಟ್ಟಾರ ಅಂತ ಹೇಳಿದ್ರಿ. ಇಲ್ಲಿ ಉತ್ತರ ಕೊಡ್ತೀರಿ, ಗ್ರಾನೈಟ್ ಕೆಲಸವನ್ನು ಶ್ರೀಮಠದಿಂದ ಮಾಡಿಸಿದ್ದು ಇರುತ್ತದೆ.
ಯಾಕೆ ಬೇಕಾಗಿತ್ತು? ಕಲ್ ಕೆಟ್ಟಿದ್ವಾ? ಕಳೆದ ಬಾರಿ ಭಕ್ತರು ಅದನ್ನ ಪ್ರಶ್ನೆ ಮಾಡಿದ್ರು. ನಮಗ ನೀವು ಹೇಳಿದ್ದೇನು, ನಿಮ್ಮ ಕಮಿಟಿ ಒಳಗ್ ಕುಂದ್ರಿಸ್ಕೊಂಡು ಇಲ್ರಿ ಇದನ್ನ ಭಕ್ತರು ಕೊಟ್ಟಾರ ನಾವು ಮಾಡಾತ್ತೀವಿ, ಕೆಲಸ ಮಾಡ್ಸಾತ್ತೀವಿ ಅಂತ. ಇವತ್ತು ಅದನ್ನ ಹಾಕಿರಿ, ಎಷ್ಟು ಮಂದಿ ಜಾರಿ ಬೀಳತ್ತಾರ, ಏನೇನಾಗತೈತೆ ಅನ್ನುವಂಥದ್ದನ್ನು ನೋಡ್ಬೇಕು. ಮತ್ತು ಮಠದ ರೊಕ್ಕ ಅಷ್ಟು ಹಾಕಿ ನೀವು ಅಂತ ಕರಿಕಲ್ ಹಾಕೋದೇನು ಅವಶ್ಯಕತೆ ಇತ್ತು? ಕರಿಕಲ್ಲಿನ ಅವಶ್ಯಕತೆ ಇತ್ತಾ? ಇದ್ದಿದ್ದಿಲ್ಲ. ಸೊ ಅದಕ್ಕೆ ಖಾರದ ಪುಡಿ ವಿಷಯ ತಗೊಂಡಿವಿ, ಅದಕ್ಕೆ ಉತ್ತರ ಕೊಟ್ಟರು ಅವರು. ಬೇರೆ ಬೇರೆ ಟೈಮ್ ಒಳಗೆ ಬೇರೆ ಬೇರೆ ರೇಟ್ನಾಗ ನಾವು ತಗೊಂಡಿವ್ರಿ ಅಂತೇಳಿ ಅದಕ್ಕೆ ದಾಖಲೆಗಳನ್ನು ಏನೂ ಕೊಟ್ಟಿಲ್ಲ. ಸೊ ಅದಕ್ಕೆ ಈ ಇಷ್ಟು ವಿಷಯಗಳ ಜೊತೆಗೆ ಪ್ರಮುಖ ವಿಷಯಗಳನ್ನು ಸಹಿತ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದ್ದೇನೆ. ಅದರ ಜೊತೆ ಜೊತೆಗೆ ಇದೀಗ ಈ ಸಭೆಯಲ್ಲಿ ಮಾನ್ಯ ನಮ್ಮ ಹಿರಿಯರು ಮಾರ್ಗದರ್ಶಕರಾಗಿದ್ದ ಲಕ್ಷ್ಮಣ ಉಪ್ಪಾರ್ ಸಾಹೇಬ್ರು ಅದಾರ. ಅವರು ನನಗೇನಂದ್ರು, ನಮ್ಮ ಯಾರು ಸಂಜು ಕೇಳಲಾರ್ದ ಮಾಡಾತಿರುವಂತ ಕಾರ್ಯಕ್ರಮ ಆದ್ರೂ ಸಹಿತ ಭಕ್ತರು ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದೇವೆ. ಅದನ್ನ ಸರಳವಾಗಿ ಸುಂದರವಾಗಿ ಯಾರ ಕಿಶೆಕ್ಕೆ ಅದ್ರ ರೊಕ್ಕ ಹೊರಲಿಂದ ಹೊರಗೆ ಹೋಗಬಾರ್ದು, ನೀಟಾಗಿ ಕಾರ್ಯಕ್ರಮ ಮಾಡ್ರಿ. ಒಂದು ವಿಷಯ ಇಲ್ಲೇ ಸ್ಪಷ್ಟ ಹೇಳ್ತೇನೆ ನಾನು, ನೀವು ಎಲ್ಲರಿಗೂ ಮಠಕ್ಕೆ ಇವತ್ತಿಲ್ಲ ಬಹಳಷ್ಟು ನನಗಿಂತ ಬಹಳಷ್ಟು ನನ್ನ ವಯಸ್ಸಿನ ಮಕ್ಕಳು ಮೊಮ್ಮಕ್ಕಳು ಹೊಂದಂತವ್ರು ಹಿರಿಯರು ಅದಿರಿಲ್ಲ. ಸಿದ್ಧಾರೂಢ ಮಠಕ್ಕೆ ಬರುವಂತ ಭಕ್ತರು ಎಲ್ಲಿ ಉಳ್ಕೋತಾರ ನಿಮ್ಗೆ ಗೊತ್ತದ. ಸಿದ್ಧಾರೂಢ ಮಠಕ್ಕೆ ಬರುವಂತ ಇಲ್ಲಿ ಗುರುಗಳು ಕುಂತಾರ, ಮಹಾಸ್ವಾಮಿಗಳು, ಜಗದ್ಗುರುಗಳು ಎಲ್ಲಾರು ಇರ್ತಾರೆ. ಅವರು ಮಠದ ಕಾರ್ಯಕ್ರಮಕ್ಕೆ ಬಂದಾಗ ಎಲ್ಲಿ ಉಳ್ಕೋಬೇಕು ಅವರು? ಎಲ್ರಿ ಎಲ್ರಿ ನೋಡ್ರಿ, ಮಾರುತಿ ಅವರ ಇವತ್ತು ಹೇಳಿದ್ರೆ ಯಾರು ಬಂದಿರ್ತಾರ ಮಠಕ್ಕೆ ಬರುವಂತ ಸ್ವಾಮಿಗಳು ಮಠದಾಗ ಉಳ್ಕೋಬೇಕು. ನಾನು ಮಾರುತಿ ಬಂದೇವ್ರಿಪ್ಪ, ನಮಗ್ ಮಠದಾಗ ರೂಮ್ ಇಲ್ಲ, ನಾವೆಲ್ಲರೂ ಹೊರಗೆ ಎಲ್ಲರೂ ಮಕ್ಕೋತೇವಿ ಇಬ್ರು. ಆದ್ರೆ ಡೆನಿಸನ್ಯಾಗ ರೂಮ್ ಹುಡುಕಿದ್ರಿ ಸಿಗ್ಲಿಲ್ಲ, ನವೀನ್ ಒಳಗ್ ರೂಮ್ ಹುಡುಕಿದ್ರೆ ಸಿಗ್ಲಿಲ್ಲ, ಮಿಂತ್ರಾ ಒಳಗಡೆ ಹೋಟೆಲ್ ಮಂತ್ರ ಒಳಗಡೆ 27 ರೂಮ್ ಬುಕ್ ಮಾಡ್ರಿ, ಮಠದ 1 ಲಕ್ಷ ಖರ್ಚು ಮಾಡಿ. ಯಾರಿಗ್ರಿ ಅಂದ್ರೆ ಇಲ್ರಿ ಮಠದ ಸ್ವಾಮಿಗಳು ಉಳ್ಕೊಳಕ್. ನಾಚಿಕೆ ಬರ್ತೈತೇನ್ರಿ ನಮ್ಗೆ? ಬರ್ತೈತಿ, ನಾಚಿಕೆ ಬರ್ತೈತಿ. ಸ್ವಾಮಿಗಳ ಹೆಸರು ಕೆಡ್ಸಾಕ ಇವರು ಕಮಿಟಿ ಅವರು ಕುಂತಾರ ಅನ್ನೋದು ಬಹಳ ಕೆಟ್ಟ ವಿಚಾರ. ನಮ್ಮ ಸ್ವಾಮಿಗಳು ಹೆಂಗದಾರ ಅಂದ್ರೆ ಮಠದ ಭಕ್ತರು, ಸಿದ್ಧಾರೂಢಜ್ಜನ ಭಕ್ತರು, ಸಿದ್ಧಾರೂಢಜ್ಜನ ಗುರುಗಳು ಅಂತ ನಾವ್ ಇವ್ರದ್ದೇನ್ ಕಾಲು ಬಿಡ್ತೇವೆ. ಇವ್ರೆಲ್ಲರೂ ಹೆಂಗದಾರ ಅಂದ್ರೆ, ಏ ಅಪ್ಪ ಕೈಲಾಸ ಮಂಟಪದಾಗ ಮಕ್ಕೊಂದು ನಾವು ಅಜ್ಜನ ಕೈ ಮುಗಿದು ಕಾರ್ಯಕ್ರಮ ಮಾಡಿ ಹೋಗ್ತೇವೆ ಸ್ವಾಮಿ. ಅವ್ರು ಯಾರು ನಮ್ಗೆ AC room ಕೊಡ್ರಿ, AC hotel ಕೊಡ್ರಿ, ಡೆನಿಸನ್ಯಾಗ ರೂಮ್ ಕೊಡ್ರಿ ಕೇಳ್ಯಾರ. ಯಾರು ಕೇಳೋದಿಲ್ರಿ, ಕೇಳೋದಿಲ್ಲ. ಅಜ್ಜರ ನಾ ನಿಮಗ ಡೆನಿಸನ್ಯಾಗ ರೂಮ್ ಮಾಡಕ್ ಏ ಬೇಡ ತಮ್ಮ, ನೀನ್ ಕೈ ಮುಗಿಯಲ್ಲೇ, ನಾವು ಕೈಲಾಸ ಮಂಟಪದಾಗ ಮಕ್ಕೋತೇವಿ, ಮಠಕ್ ಬಂದೇವಿ, ನಾವು ಲಾಡ್ಜಿಂಗ್ ಬರೋದಿಲ್ಲ ಅಂತ ಹೇಳ್ತಾರೆ. ಲಾಡ್ಜಿಂಗ್ನಾಗ ರೂಮ್ ಮಾಡುವಂತ ಕೆಲಸ ಮಠದ ಕಮಿಟಿ ಮಾಡಿದ್ದು ಇವತ್ತಿನ ಮಠದೊಳಗೆ ನಡೀಲಾರದಂತ ಹೊಲಸು ಕೃತ್ಯ ಅಂತಂದ ಹೇಳಿದ ಈ ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ಇಮಿಡಿಯೇಟ್ಲಿ ಆ ಮಠದ ರೂಮ್ ಎಲ್ಲ ಕ್ಯಾನ್ಸಲ್ ಮಾಡ್ರಿ. ಹಳ್ಳಿ ಆ 1 ಲಕ್ಷ ರೂಪಾಯಿನ ಮಠಕ್ಕೆ ಅದ್ ಯಾವ ಖಾತೆಗೆ ಜಮಾ ಮಾಡ್ಕೋತೀರಿ ಮಾಡ್ಕೋರಿ. ಮೇಡಮ್ ಅವರು ನೀವು ಹೇಳಿದಾಗ ಲೆಕ್ಕದ ಶೀರ್ಷಿಕೆಗಳನ್ನ ಕೊಡ್ಬೇಕಾದ್ರೆ 17 ಅಕೌಂಟ್ ಹೇಳಿದ್ರು. 17 ಅಕೌಂಟ್ ಡಿಟೇಲ್ ಕೊಟ್ರಿ. ಆ ಡಿಟೇಲ್ ಮುಂದೆ ಒಂದೊಂದು ಡೇಟ್ ಏನು ಹಾಕಿರಿ ನೀವು. ಅದ್ರ ಮುಂದೆ ಏನು ಹಾಕಿರಿ ಅಂತಂದ್ರ ಮಠದ ಇಷ್ಟು ಖಾತೆಗಳದಾವು, ಆ ಖಾತೆಗಳಿಗೆ ಸಂಬಂಧಪಟ್ಟಂಗೆ ಇಷ್ಟು ಹಣ ಐತಿ ಅಂತ ಏನೋ ಹಾಕಿರಿ. ಬಟ್ ಅದ್ರೊಳಗೆ ಮುಖ್ಯವಾದಂತದ್ದು ಏನೈತಪ್ಪ ಅಂತಂದ್ರೆ ಖಾತೆ ನಂಬರು ಮತ್ತು ಮೊತ್ತ ಐತಿ. ಆದ್ರ ಆ ಖಾತೆ ನೀವು ಯಾವ ಡೇಟಿಗೆ ತೆಗೆದ್ರಿ ಅನ್ನುವಂಥದ್ದು ಬೇಕಿಲ್ಲ. ಇಷ್ಟು ದಿನದ ನಿಂತ್ರ ಹಳೆ ಖಾತೆ ಐತ್ರಿ, ಆ ಖಾತೆ ಇಂಥ ದಿನ ತೆಗೆದಿದ್ದು ಅಂತ ಇದ್ರೊಳಗೆ ಇನ್ನೊಂದು ಕಾಲಮ್ ಮಾಡ್ರಿ, ಆ ಖಾತೆ ತೆರೆದ ದಿನಾಂಕ ಅದ್ರೊಳಗೆ ಹಾಕ್ರಿ. ಇಲ್ಲ ಅಂತಂದ್ರೆ ಏನಾಗ್ತದೆ, ಖಾತೆ ಹೊಸ ಹೊಸ ತಕ್ಕೊಂತ ಹೋಗ್ತಾರೆ, ಮುಂದೆ ಅವ್ರದ ಮಠ ಮಾಡ್ಕೊಳ್ಳುವಂತ ಕೆಲಸ ಮಾಡತ್ತಾರೆ. ಮಠ ಯಾವತ್ತು ಸದ್ಭಕ್ತರ ಮಠ ಅನ್ನುವಂಥದ್ದನ್ನ ಈ ಸಂದರ್ಭದೊಳಗೆ ತಮ್ಮೆಲ್ಲರಿಗೂ ನೆನಪು ಮಾಡಿಕೊಡ್ತಾ, ಈ ಒಂದು ಕಾರ್ಯಕ್ರಮದೊಳಗೆ ನಾನು ಎತ್ತಿದಂತ ಪ್ರಶ್ನೆ ಇಲ್ಲಿರುವಂತ ಸದ್ಭಕ್ತರ ಮನಸ್ಸಿನ ಆಳದೊಳಗಿರುವಂತ ಪ್ರಶ್ನೆ ಆಗ್ಯಾವು. ಅವ್ರ ಬಾಯಿ ಒಣಗ್ತದ್ರಿ, ನನಗ್ ಮಾತಾಡಕ್ ಆಗುದಿಲ್ಲ, ನೀವು ಕೇಳ್ರಿ, ನಂದು ಇಂಥ ವಿಷಯ ಅದಾವು, ದಯಮಾಡಿ ನೀವು ಕೇಳ್ರಿ ಅಂತ ನಮಗ್ ಭಕ್ತರು ಹೇಳಿದ ಪ್ರಶ್ನೆ ಆಧಾರ ಇಟ್ಟುಕೊಂಡು ಆ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಾ ಕೇಳಿದ್ದೇನೆ. ಇದಕ್ಕೆ ಉತ್ತರ ನೀವು ಭರವಸೆ ಒಳಗ್ ಕಳ್ಸೇನ್ರಿ, ಇಲ್ಲ ಇಲ್ಲೇ ಕೊಡ್ತೀವ್ರಿ ಅನ್ನುವಂಥದ್ದು ಬಿಡ್ರಿ. ನಿಮ್ಗೆ ಉಚಿತವಾದಂತ ಅಂಚೆ ಚೀಟಿ ಎಲ್ಲಾ ವ್ಯವಸ್ಥೆ ಅದ. ತಕ್ಕಂತಂದು ಇವತ್ತು ಚರ್ಚೆ ಮಾಡಿದ್ದು ನಾಳೆ ನಾಡ್ದನೋ ಜಾತ್ರೆ ಮುಗಿದ ತಕ್ಷಣ ಒಂದ್ ತಿಂಗಳದೊಳಗೆ ಮಾಡಿ ಹಾಕ್ರಿ ಅಂತ ಹೇಳಿದ್ವಿ. ಅಲ್ರಿ, ನಿಮ್ಗೆ ಆರಾರು ತಿಂಗಳಾದ್ರೂ ಅದನ್ನ ಉತ್ತರ ಕೊಡಕ್ ಆಗುದಿಲ್ಲ ಅಂತಂದ್ರೆ ಇಷ್ಟು ಬಿಸಿ ಇರುವಂತ ಧರ್ಮದರ್ಶಿಗಳು ಮಠಕ್ಕೆ ಬೇಕನ್ರಿ? ಬೇಡ ಬಿಟ್ಟು ಹೋಗಂತೀವ್ರು ಇಷ್ಟು ಹೇಳ್ಬಾರ್ದು ನಾವು. ಅದಕ್ಕೆ ನೀವು ಮಠಕ್ಕೆ ಟೈಮ್ ಕೊಟ್ಟು ಮಠದ ಕಾರ್ಯಕ್ರಮದೊಳಗ ಪ್ರೀತಿ ವಿಶ್ವಾಸದಿಂದ ಇರ್ರಿ. 20 ವರ್ಷ ಇರ್ರಿ, 30 ವರ್ಷ ಇರ್ರಿ, 20 ವರ್ಷ ಇದ್ರೆ ಇದ್ದವ್ರ ಕತೆ ಕೇಳತ್ತೀವಿ, 30 ವರ್ಷ ಇರ್ರಿ. ಆದ್ರೆ ಈ ಸಂಬಂಧಪಟ್ಟಂತ ನೀವೇನು ಚರ್ಚೆಗಳು ಮಠದ ವಿಷಯಗಳು ಇರ್ತಾವ, ಆ ಮಠದ ವಿಷಯದೊಳಗೆ ಒತ್ತು ಕೊಟ್ಟು ನೀವು ಭಾಗಿಯಾಗ್ಬೇಕು. ಅದ್ರೊಳಗೆ ಕೊಟ್ರಿ ನೀವು ಏನು ಆದೇಶದೊಳಗೆ 2023ರ ಜಿಲ್ಲಾ ನ್ಯಾಯಾಧೀಶರ ಆದೇಶದೊಳಗೆ ಸ್ಪಷ್ಟ ಅದ. ನಾನು ಇದ್ರೊಳಗೆ ನಾನು ಇಂಥ ಯಾವ್ದು ತಪ್ಪು ಮಾಡೋದಿಲ್ಲ. ಅವು ಏನೇನದಾವು ಹೇಳಿದ್ರೆ ಬಹುಶಃ ಎಲ್ಲಾರ ರೊಚ್ಚಿಗೆ ಎದ್ದ.
ದಾಖಲಾತಿ ಅದಾವ. ಯಾರಿಗೆ ಕೇಳಿಕ್ಯಾರ ನೀವು ಟೆಂಪೋ ಟೆಂಪೋ ತುಂಬಿ ನೀವು ಅಕ್ಕಿಗಳನ್ನ ಹರಾಜು ಮಾಡಿದ್ರಿ, ಯಾರಿಗೆ ಕೇಳಿದ್ರಿ ಹರಾಜು ಮಾಡಿದ್ರಿ, ಏನೇನ್ ಮಾಡಿದ್ರಿ, ಪ್ರತಿಯೊಂದು ಅದಾವ. ಯಾಕೆ ಸುಮ್ಮನದೇವಿ? ನಾವೆಲ್ಲ ಅರ್ಜುನ ಭಕ್ತರು. ನಮ್ಮ ಮಠದ ಮರ್ಯಾದೆ 3000 ಮಠದ ಮರ್ಯಾದೆ ಹೋಯ್ತಲ್ಲ ಅಂತ ನೋಡ್ಕೊಂಡ ಹಂಗ ಹೋಗಬಾರ್ದು ಅಂತೇಳಿ ಮಾಡಿದ್ವಿ ನಾವು. ನಮ್ಮ ಅರ್ಜುನ ಭಕ್ತರಲ್ಲಿ ಇರೋದು ಯಾರಿಗೆ ರೋಷ ದೋಷ ಐತಲ್ಲ ಅದೆಲ್ಲ ಅಲ್ಲೇ. ನೀವೇನ್ ಟೇಬಲ್ ಬರೆದು ಮಾತಾಡಿದ್ರೆ ಶೆಟ್ರ ಇದು ತಪ್ಪು. ಕ್ವಶನ್ಗೆ ಆನ್ಸರ್ ಯಾವ ರೀತಿ ಮಾಡ್ಬೇಕು ಇದನ್ನ ನಿಮ್ ಬೈಲಾ ಹೇಳ್ತದ. ನಿಮ್ಮ ಬೈಲಾಗಳಿಗೆ ಏನ್ ಹೇಳ್ತದ ಅದನ್ನ ಅಷ್ಟ ನೀವು ಮಾಡ್ಬೇಕು. ಆ ಬೈಲಾ ಬಿಟ್ಕೊಂಡು ನೀವು ಬೇರೆ ಮಟ್ಟಿಗೆ ಆಹ್ವಾನ ಮಾಡಿ ನೀವು ಬರ್ರಿ, ನೀವು ನೋಡ್ಕೋತೀವಿ, ಇವೆಲ್ಲ ಅಲ್ಲ. ಇದು ಮಠದ ಸ್ಥಾನದಾಗ ಕುಂತು ಮಾತಾಡೋಂತ ಪದ್ಧತಿ ಅಲ್ಲ. ಅದಕ್ಕೆ ನಿಮ್ಮ ಜಾತ್ರೆ ಬಗ್ಗೆ ಮಾತಾಡ್ತೀನಿ, ನಿಮ್ಗೆ ಸಣ್ಣ ಒಂದು ಜಾತ್ರೆ ಬಗ್ಗೆ ಕೇಳ್ತೀನಿ. ಈಗ ಒಂದು ನಿಮಿಷ ಜಾತ್ರೆ ಬಗ್ಗೆ ನಿಮ್ಗೆ ಕೇಳ್ತೀನಿ, ಒಂದು ಸಣ್ಣ ವಿಷಯ ಐತೆ. ಅದಕ್ಕೆ ಪ್ರತಿ ವರ್ಷ ಅಮೆಂಡ್ಮೆಂಟ್ ಈ ಜೋಕಾಲಿಗಳನ್ನ ಆಡಿಸ್ತಾರಲ್ಲ, ಎಲ್ಲ ಅವೆಲ್ಲ ಆಡಿಸ್ತಾರಲ್ಲ, ಪ್ರತಿ ವರ್ಷ ಎಷ್ಟು ಲಕ್ಷಕ್ಕೆ ಆಗಿರ್ತಿತ್ತು? ಹೋದ ವರ್ಷ ಎಷ್ಟು ಲಕ್ಷ ಆಗಿತ್ತು? 55 ಲಕ್ಷ, 58 ಲಕ್ಷಕ್ಕಾಗಿತ್ತು. ಈ ಸಲ ಎಷ್ಟಾಗೈತಿ ನೋಡ್ರಿ. ಇವತ್ತು ವರ್ಷ ವರ್ಷ ಜಾಸ್ತಿ ಬೆಳೀತಾ ಇರ್ತದ. ಇವತ್ತು ತಗೊಂಡಿದ್ ಫೋನ್ ನಾಳೆ ರೇಟ್ ಜಾಸ್ತಿ ಇರ್ತದ. 58 ಲಕ್ಷ ರೂಪಾಯಿ ಆಗಿರ್ತ ಹರಾಜನ್ನ ಇವತ್ತು 31 ಲಕ್ಷಕ್ಕೆ ಯಾಕೆ ಬಂತು? ಜಾಸ್ತಿ ಆಗ್ತದ, ಕಡಿಮೆ ಆಗ್ತದ?
ಕಡಿಮೆ ಯಾಕಾಯ್ತದ? ಆ ಜಗದ ಮಾಲಕರು ಯಾರೇ ಇರ್ಕೊಳ್ರಿ, ಅದು ಮಠದಿಂದ ರೊಕ್ಕ ಕೊಡುವಂತ ಅವಶ್ಯ ಏನಿದೆ? ಅವ್ರ ಕೊಡ್ಕೊಳ್ಳೆ. ಯಾಕ್ರಿ ಇಲ್ಲ ಊಟ ಜಾಗ ಇತ್ತಲ್ಲ. ಈಗ ಗುಣಾಗುಳಿ ಕಾಶಿ ಕೇಳಿದ್ರು, ಪ್ರಯಾಗರಾಜದಲ್ಲಿ ಕೋಟ್ಯಾಂತರ 10 ಕೋಟಿ ಜನ, 10 ಕೋಟಿ ಜನ ಪ್ರಯಾಗರಾಜದಲ್ಲಿ ಎಲ್ಲಾ ಕಡೆ ಸಾಧು ಸಂತಗಳು ಹೊಂಟಿದಾರ, ಮಹಾನ್ ವ್ಯಕ್ತಿಗಳು ಹೊಂಟಿದಾರ, ಎಲ್ಲರೂ ಹೊಂಟಿದಾರ.
ಕೇಸ್ ಐತ್ರಿ ಅದ್ರ ಮ್ಯಾಗ
ರೋಡಲ್ಲಿ ಟೆಂಟ್ ಹಾಕೊಂಡು ಕೆಲವರು ಹೋಗಿ ಅವರು ಗಂಗಾ ಸ್ನಾನ ಮಾಡ್ಯಾರಂತಾಗ ನೀವ್ ಯಾಕ್ರಿ ಇವ್ರಿಗೆ ಐಷಾರಾಮಿ ಲಾಡ್ಜ್ಗಳನ್ನ ಹಾಕಿ ಕೊಡ್ತಾ ಇದ್ರಿ? ಅವ್ರು ಕೇಳಿದ್ರ ಯಾಕೆ ಮಠದ ಮರ್ಯಾದೆ ಹಾಕಿರಿ?
ಇಲ್ಲ.
ಇವನ್ನೆಲ್ಲ ಕೇಳೋದಕ್ಕೆ ನೀವೇನು ಉತ್ತರ ಕೊಡ್ಬೇಕಂದ್ರೆ ರೋಜಾರೋಷ ಮಾಡಿ ಈ ಸಭೆಯನ್ನ ಪರಿಗಣಿಸಿ ಇಲ್ಲಿ ಇರುವಂತ ಭಕ್ತರಿಗೆ ಮತ್ತೆ ತಪ್ಪು ಕಲ್ಪನೆಯಲ್ಲಿ ಇಟ್ಕೊಂಡು ಮತ್ತೆ ಅದಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ಗೆ ಸಂಬಂಧಿತ ಉತ್ತರವನ್ನು ಕೊಡೋದಿದ್ರೆ ಕೊಡಿ. ಅದನ್ನ ಬಿಟ್ಕೊಂಡು ನೀವು ಅದನ್ನ ಮಾಡಿದ್ವಿ ಇದನ್ನ ಮಾಡಿದ್ವಿ ಅಂತಿಲ್ಲ. ಯಾಕಂದ್ರೆ ಪ್ರತಿಯೊಂದಕ್ಕೂ ದಾಖಲೆ ಇಲ್ಲ ಅಂದ್ರೆ ಗುರುನಾಥ ಕಾಶಿ ಎಂದೂ ಮಾತಾಡಲ್ಲ. ಅವ ಮಾತಾಡಂತಾರೆ, ನಾ ಮಾತಾಡಂಗಿಲ್ಲ. ಯಾಕಂದ್ರೆ ನಮ್ಗೆ ಗೊತ್ತೇ ಇಲ್ಲ ಅವ್ರು ಏನ್ ಮಾತಾಡ್ತಿರ್ತಾರ. ಗುರುನಾಥ ಕಾಶಿ ಅವ್ರು ಮಾತಾಡಿದ್ರೆ ಅದಕ್ಕೆ ದಾಖಲೆ ಇಲ್ಲ ಅಂತ ಮಾತಾಡಲ್ಲ. ಆ ದಾಖಲೆ ಇಲ್ಲ ಅಂದ್ರೆ ವೈದ್ಯ ಏನೋ ಕೇಳಿದ್ರು, ಆ ಕಾಯಿಪಲ್ಯ ಬಗ್ಗೆ ಕೇಳಿದ್ರು, ಸ್ವಾಮಿಗಳ ಸಂಬಂಧಿಸಿದ ಉತ್ತರ ಕೊಟ್ಟರು, ಫ್ರೀ ಆಗಿ ಕೊಡ್ತಾರ, ಲೈಬ್ರರಿ ಫ್ರೀ ಆಗಿ ಕೊಡ್ತಾರ. ಇವತ್ತು ನಮ್ಮ ಮನ್ಯಾಗ ನಾವು ಅಡಿಗೆ ಮಾಡ್ಸೋದ್ರಿಂದ ಮುಂಚೆ ಒಂದ್ ಅಕ್ಕಿ ಚೀಲ ಪ್ಯಾಕೆಟ್ ಕೊಟ್ಟು ಕಳ್ಸಿರ್ತೀವಿ. ಗುಪ್ತದಾನಗಳು ಮಾಡೋ ಜನ ಬಹಳ ಜನ ಅದಾರ. ಎಷ್ಟ್ ಜನ ಬೇಕು ನಿಮ್ಗೆ ಗುಪ್ತದಾನ ಮಾಡೋರು? ಅವಕ್ಕೆಲ್ಲ ಲೆಕ್ಕ ಇಲ್ಲ. ಇಲ್ಲ ದಾಖಲೆ ಅಲ್ಲ, ನಾ ಹೇಳ್ತೀನಿ ವೈದ್ಯರ ಅವ್ರು ಕೊಡಾಕ ಅದಕ್ಕೆ ನಮ್ಗ ಅವ್ರ ಸಂಯಮದಿಂದ ಕೊಡೋಷ್ಟು ಅವ್ರಿಗೂ ಅವಕಾಶ ಕೊಡೋಣ. ಅವ್ರು 10 ನಿಮಿಷ ಆದ್ಮೇಲೆ 10 ನಿಮಿಷ ಗದ್ದ ಇರ್ತಿದ್ರಿ, 10 ನಿಮಿಷ ಆದ್ಮೇಲೆ ಕೊಡೋಣ, ಆಮೇಲೆ ಮಠದ ಬಗ್ಗೆ ಹೋರಾಟ ಮಾಡೋಣ. ನೀವೇ ಹೇಳಿದ ಮೇಲೆ MP ಅಂದ್ರೆ ದೂರದಿರಲ್ಲ, ಮೋದಿ ಅವ್ರ ಬಗ್ಲಿಕ ಕುಂದಿರ್ತಾರ. MP ಅವ್ರು ನಮ್ ಏರಿಯಾದವ್ರಿ, ನಮ್ ಕ್ಷೇತ್ರದವ್ರು, ಅವ್ರನ್ನ ಇವತ್ತೇ ಕಳ್ಸೋಣ. ಈಗ ಹೇಳಿದ್ರೆ ಸರ್ ನಾಳೆ ನೀವು ಸರಿಯಾದ ಉತ್ತರ ಕೊಡಲಿಲ್ಲ MP ಅವರ ಬರೋದ್ ನಾವು ಮುಖ್ಯ ಹಾಕ್ತೀವಿ, ಆಯ್ತು ನಾವು ಹಾಕ್ತೀವಿ ತಡೀರಿ. ಆದ್ರೆ ಮರ್ಯಾದೆ ಯಾರು ಹೋಗ್ತದೋ ನಮ್ಮ ಶ್ರೀಮಠದ ಮರ್ಯಾದೆ ಹೋಗ್ತದೋ, ಅದೇ ಹೋಗಬಾರ್ದು ಅನ್ನೋ ವಿಚಾರಕ್ಕ ನಾವು ಪ್ರತಿಯೊಬ್ಬರು ನಿರ್ಧಾರ ಮಾಡ್ಕೊಂಡ್ ಬಂದಿದ್ದೀವಿ. ದಯವಿಟ್ಟು ತಾವೇ ಕಮಿಟಿ ಒಳಗದಿರಿ. ಅವ್ರು ಹೇಳಿದ್ರು ಎಲ್ಲಿ ಅವ್ಯವಹಾರಗಳು ನಡೀತಾವ, ಅದೇನೋ ಬಂದು ಗೋಕಾಕದ ಅದು ನನಗೆ ಗೊತ್ತದ, ಅವ್ರು ಇದ್ರು ಅವ್ರು ಇಟ್ಕೊಂಡಿದ್ದೀರಿ ಅದು ನನ್ಗೆ ಗೊತ್ತದ, ಯಾಕೆ ಇಟ್ಕೊಂಡ್ರಿ? ಅದ ಶಿಲ್ಗುಡಿ ಏನೋ ಒಬ್ಬ ಸಣ್ಣ ವ್ಯಕ್ತಿ ಏನೋ ಅವ್ನು ಮಾಡಿದ್ದ, ಅವ್ರು ಎಲ್ಲಿ ತಗೊಂಡ್ಬಂದು ಎಲ್ಲಿಗಿಟ್ರಿ ಅದನ್ನ ನಾವು ಕೇಳಿದ್ವಿ. ಯಾರೋ ಮಠದ ಅಲ್ಲಿ ಅಂಗಡಿಗಳಿಗೆಲ್ಲ ಸಾಲಿಗೆ ನಿಮ್ಗೆ ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, ಅವರೇ ಹಾಕಿರಿ ಚಂದ್ರು ಮತ್ತು ಸದಾ ಎಷ್ಟೆಷ್ಟು ರೊಕ್ಕ ಅವ್ರ ಕಡೆ ಅಂಗಡಿ ಅವ್ರ ಕಡೆ ತಿಂತಾರ. ನಾವು ಏರಿಯಾದವ್ರ ಮಠದೊಳಗೆ ಕೈ ಹಾಕಬಾರ್ದು ಅನ್ನೋದನ್ನ ಸುಮ್ಮನೆ. ಒಂದ್ ವೇಳೆ ನಮ್ಮ ತಾಂಡೆದವರು, ನಮ್ಮ ಹೆಗ್ಗೆರವರು, ನಾವು ಅಂಬೇಡ್ಕರ್ ಕಾಲೋನಿಯವರು ಎಲ್ಲಾರು ಹೊರಗೆ ಬಂದ್ರೆ ಬಿಟ್ಟು ಬಂದ್ರೆ ಮಠದ ಹಾಲತ್ ಸರಿ ಇರಲ್ಲ. ಅಲ್ಲಿ ಎಷ್ಟು ರೊಕ್ಕ ತಿಂತಾರೆ ನನಗೆ ಗೊತ್ತೈತಿ ಅಲ್ಲ.
ಇಟ್ಟದ್ದೆಲ್ಲ ಇವ್ರ ಹಾಲತ್ ಮಠದ
ಈಗ ಮಠದ ಹಾನಿ ಆಗ್ತದ, ಇವ್ರಿಗೆ ನಾನೇ ಇರ್ತಲ್ಲ. ನಾ ಹೇಳ್ತೇನೆ ಎಷ್ಟು ದುಡ್ಡು ತಿಂತಾರ ಒಂದೊಂದ್ ಅಂಗಡಿ ಕಡೆ ಹಿಂದ್ಗಡೆಯಿಂದ ರೊಕ್ಕ ಎಷ್ಟು ಇಸ್ಕೊಂತಾರ. ಅವ್ರು ಯಾರ್ರಿ ಕಮಿಟಿ ಒಳಗದಾನ ಅವನ? ಆ ಚಂದ್ರು ಏನ ಅಡ್ರೆಸ್ ಅಂದ ಅವ್ನ ಕಮಿಟಿ ಒಳಗದಾನ, ಸದಾ ಅವ್ರ ಕಮಿಟಿ ಒಳಗದಾನ. ಎದಾಗಲ್ಲ ಸೇವಾ ಮಾಡಕ ನಾವು ಮಾಡ್ತೀವಿ ಸೇವಾ. ನಾವು ಇಲ್ಲಿ ಆಡಳಿತ ಮಾಡಕ್ ನೋಡ್ರಿ, ಮೇಲ್ಗಡೆ ಇರುವಂತ ಒಬ್ಬ ಮ್ಯಾಜಿಸ್ಟ್ರೇಟ್ ನಿಮ್ಗಿದ್ದಾಗ ಪ್ರತಿಯೊಂದು ವಿಷಯಗಳನ್ನ ಅವ್ರು ಹೋಗಿ ಗುರುನಾಥ ಅವರು ಹೋಗಿ ಇದು ಹಿಂಗಿದೆ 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 ಅಂತ ಹೇಳಿ ಆದ್ರೂ ಅವ್ರ ಕಡೆ ಒಂದು ರಿಕ್ವೆಸ್ಟ್ ಮಾಡಿ ನಮ್ಮ ಮಠ ಮರ್ಯಾದೆ ಹೋಗ್ಬಾರ್ದು ಅನ್ನೋ ಸಂಬಂಧ ಸಣ್ಣದ ಒಂದು ಸಭೆ ಕೇಳಿದ್ರು. ಈ ಸಭೆಯಲ್ಲಿ ಗೊಂದಲ ಗದ್ದಲಗಳ ಮಾಡಿದ್ರ ಮತ್ತೆ ಏನಾಗ್ತದ, ಇಲ್ಲಿ ನೋಡ್ರಿ, ಇಲ್ಲಿ ಮೀಡಿಯಾದವ್ರು ಅದಾರ, ಅಲ್ಲಿ ಕಟ್ರಿ, ಪ್ರತಿಯೊಂದು ಹೋಗಿ ಇದು ಪೂರ ಇಂಡಿಯಾ ಬುಕ್ ಮಾಡ್ತಾರೆ. ಇವೆಲ್ಲ ಬೇಡ. ಅವ್ರು ಹೇಳ್ದಂಗೆ ನಿಮ್ಮ ಏನ್ ಮಾಡ್ಬೇಕು ಅನ್ನೋದನ್ನ ನೀವು ಹೇಳಿ, ಏನ್ ಮಾಡ್ತೀರಿ ಅನ್ನೋದನ್ನ ಮುಂದೆ ಹೇಳಿ. ನಿಜವಾಗಿ ನಮ್ಮ ಹಿರಿಯರ್ ಕುಂತಾರಲ್ಲ, ನೀವು ಎಲ್ಲಾರು ಹಿರಿಯರ, ನೀವು ನಿಜವಾಗಿ ಏನು ಸಿದ್ಧಾರೂಢ ಮೇಲೆ ಗುರುನಾಥ ಮೇಲೆ ಭಕ್ತಿ ಅಂತ ಇತ್ತಂದ್ರೆ, ನಿಮಗ ತಪ್ಪು ತಡಿ ಇತ್ತಂದ್ರೆ ನೇರವಾಗಿ ರಾಜೀನಾಮೆ ಕೊಡ್ರಿ. ಮತ್ತೆ ನಿಮ್ಮನ್ನ ಇದೇ ಜನ ಆರ್ಸ್ಕೊಂಡು ನಿಮ್ಗೆ ಬರ್ತಾರ, ನಾ ತಪ್ಪು ಮಾಡಿದ್ದೆ ಇಲ್ಲ, ನಾನು ವಾಪಸ್ ನೀವು ಆರಿಸ್ತೀರಿ ಅಂದ್ರೆ ಆರಿಸ್ತೀರಿ ಅಂದ್ರೆ ನಾವು ನಿಂತ ಆರಿಸ್ತೇವೆ. ಅದಕ್ಕೆ ನೀವು ನಿಮ್ ನಿಮ್ ಮುಚ್ಕೊಂಡ್ಗಳ ನೀವು ಮಾಡೋಂತ ಏನು ನಿಮ್ ಮ್ಯಾನೇಜರ್ ಏನಿದಾರ, ದುರ್ಮಲ್ಲು ತುಕಾರಾಮ ಇವರೆಲ್ಲ, ಇವ್ರೇನೇ ನಿಮ್ಗೆ ಕೊಡ್ತಾರ ತಪ್ಪು ಅಂತಾರೋ, ಅಥವಾ ನೀವು ಅದನ್ನ ಏನೋ ತಪ್ಪು ಗ್ರಹಿಸ್ಕೋತಿರೋ, ಅಥವಾ ನಿಮ್ಮ ಹತ್ರ ವೇಳೆ ಐತೆ ಇಲ್ಲೋ, ಇದನ್ನ ನೀವು ಸರಿಯಾಗಿ ತಿಳ್ಕೊಳ್ಳಾರ್ದ ಭಕ್ತರನ್ನ ಕಗ್ಗತ್ತದಾಗ ಇಡಕ್ ಹೋಗ್ಬೇಡ್ರಿ. ರಂಗಣ ಇಲ್ಲೇ ಅದಾರಲ್ಲ ನಮ್ಮ ಅಪ್ಪನವರು ಅದಾರ, ರಂಗಣ್ಣವ್ರು ಇದಾರ. ನಾನ್ ಅಂತೀನಿ, ಭಕ್ತರನ್ನ ನೀವು ಕತ್ತಲ್ದಾಗ ಇಡಕ್ ಹೋಗ್ಬೇಡ್ರಿ, ನೇರ ನೇರವಾಗಿ ಇಡ್ರಿ. ಈ ಬುಕ್ಗಳ ಬೇರೆ, ಆ ಬುಕ್ಗಳ ಬೇರೆ. ಅವು ನೀವು ಕೊಟ್ಟಿದ್, ನೀವು ಹಾಕಿ ಮೌನ ಹಾಕಿ ಕೊಟ್ಟಂತ ಆ ಲೆಕ್ಕಪತ್ರಗಳನ್ನ ಅವ್ರು ಇವತ್ತು ತೋರಿಸ್ತಾರೆ. ಬೇರೆ ಏನಾದ್ರು ತೋರಿಸಿರೇನ್ರಿಪ್ಪ?
ಇಲ್ಲ, ಪ್ರಿಂಟ್ ಮಾಡಿದ.
ಆ ಪ್ರಿಂಟ್ ಅವರೇ ಕೊಟ್ಟಿದ್ದ ತೋರ್ಸಾತಾರ. ನೀವು ಅದನ್ನೇ ಇಟ್ಕೊಂಡು ನಮ್ಮ ಮನೆಗೆ ಬರೋಂತ ಬೇರೆ ಇರ್ತದೆ, ಇಲ್ಲೊಂದ್ ಬೇರೆ ಇರ್ತದೆ, ಅವೆಲ್ಲ ಬೇಡ. ಮಠದ ಮರ್ಯಾದೆಯನ್ನ ದಯವಿಟ್ಟು ಉಳಿಸ್ರಿ ಅಂತ ಹೇಳಿ ಈ ಕಾರ್ಯಕ್ರಮ ಚಂದಾಗಿ ನಡೀಲಿ, ಈ ಜಾತ್ರೆ ಚಂದಾಗಿ ನಡೀಲಿ. ನಡೆದಂತನೂ ಈ ಮುಂಬರುವ ದಿನಗಳಲ್ಲಿ ಎಲ್ಲರಿಗೂ ಸದ್ಭಕ್ತರಿಗೆ ವಿನಂತಿ ಮಾಡ್ತೀನಿ, ಮುಂಬರುವ ದಿನಗಳಲ್ಲಿ ಈ ಹೋರಾಟ ಗುರುನಾಥ ಹುಳಿಕಾಶಿ ಇಲ್ಲಿರೋಂತ ಹಿರಿಯರುಗಳು ಅಥವಾ ನಾನು ಪ್ರತಿಯೊಬ್ಬರು ಇನ್ನು ಮುಂದ, ಇಲ್ಲಿವರೆಗೂ ನಾವು ಮಠಕ್ಕೆ ಬಂದಿಲ್ಲ, ಇನ್ನು ಮುಂದ ಸಣ್ಣ ಸಣ್ಣ ವಿಷಯವನ್ನು ಮಠದಿಂದ ಕೆಣಕಿ ಕೆಣಕಿ ತೆಗಿತೀವಿ. ಲೆಕ್ಕ ಪಕ್ಕ ಕೂಡ ಜವಾಬ್ದಾರಿ ನೀವು ಇಲ್ಲಿ ಕುಂತಂತವ್ರೆಲ್ಲರದ್ದು. ಜೈ
ಇದನ್ನ ಹೇಳ್ಬಿಡ್ರಿ ಕಾರ್ಯಕ್ರಮ ನೀವೇನ್ರಿ ಮಾರುತಿ, ಕಾರ್ಯಕ್ರಮಕ್ಕೆ ಅನುಕೂಲ ಮಾಡಿಕೊಡೋಣ ಅವ್ರು ಹೋಗ್ಬೇಕಂದ್ರೆ.
ಇಲ್ಲ ಈಗ.
ಹಾ, ನೀ ಸಂಜೆ ನೀ ಹೇಳು.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರಿಗೆ ಒಂದು ಮನವಿ. ಈಗ ಏನು ಒಂದ್ ಸ್ವಲ್ಪ ಇಲ್ಲಿ ಸಣ್ಣ ಗಲಾಟೆಗಳಾದ ವಾದ, ದಯವಿಟ್ಟು ತಾವು ಯಾವುದೇ ಕಾರಣಕ್ಕೂ ಅದನ್ನ ತಾವು ಬಿತ್ತರಿಸಬಾರ್ದು. ಇದು ನಮ್ಮ ಹೆಮ್ಮೆಯ ಮಠ, ನಮ್ಮ ಅಜ್ಜನ ಮಠ. ಇಲ್ಲಿವರೆಗೂ ತಾವು ಪ್ರಮುಖರು ಹೇಳಿದಂಥದನ್ನ ತಾವು ಕೇಳಿದ್ರಿ. ಅದರಲ್ಲಿ ಯಾವುದು ತಪ್ಪು ಯಾವುದು ಸರಿ ಅನ್ನೋದು ನಿಮ್ಮ ಮನಸ್ಸು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಿರ್ಬೋದು. ಆದ್ರೆ ಎರಡು ವಿಷಯವನ್ನು ಹೇಳಿ ಏನು ಮಹದೇವರು ಮಾತಾಡೋರು ಅದಾರ, ಮುಗಿಸಿ ನೀವು ನಿಮ್ಮ ಮುಂದಿನ ಕೆಲಸ ಕಣಿ ಆಗ್ರಿ. ನಾವು ಏನಾದ್ರು ಅಭಿವೃದ್ಧಿ ವಿಚಾರವಾಗಿ ಬಂದಾಗ ನಾವು ಮಾಸ್ಟರ್ ಪ್ಲಾನ್ ಇನ್ನೂ ರೆಡಿ ಮಾಡಿಲ್ಲ ಅಂತೀರಿ. ಯಾವಾಗ ಮಾಸ್ಟರ್ ಪ್ಲಾನ್ ರೆಡಿ ಮಾಡೋರು? ಇದನ್ನ ಸ್ಪಷ್ಟತೆ ಒಂದು ನೀವು ಈ ಲೆಟರ್ ಹಾಕಿ ಕಳಿಸ್ತಿರೋ, ಇಲ್ಲೇ ಹೇಳ್ತಿರೋ, ಏನ್ ನಿಮ್ಮ ಆಫೀಸ್ ಬೇರೆ ಹೇಳ್ತಿರೋ ಅದನ್ನ ಹೇಳ್ರಿ. ಆಮೇಲೆ ನಾವು ಇನ್ನೊಂದು ವಿಚಾರ, ಇಲ್ಲಿ ಶಾಲೆ ಕಟ್ರಿ, ಕಾಲೇಜ್ ಕಟ್ರಿ, ಆಮೇಲೆ ಇನ್ನೊಂದು ಕಟ್ರಿ ಅಂತಂದಾಗ ಬೈಲಾ ತಿದ್ದುಪಡಿ ಆಗಿಲ್ಲ ಅಂತೀರಿ ನೀವು. ನಾವು ಏನ್ ಕೇಳಿದ್ರು ಬೈಲಾ ತಿದ್ದುಪಡಿ ಆಗಿಲ್ಲ ಅಂತೀರಿ ನೀವು. ಆಲ್ರೆಡಿ ನಿಮ್ಗಿಂತ ಮುಂಚೆಗ ನಾವು ನಮ್ಮ ಗುರುನಾಥ ಹುಳಿಕಾಶಿ ನಾವೆಲ್ಲ ಈಗ ಜಿಲ್ಲಾ ಸತ್ರ ನ್ಯಾಯಾಧೀಶರ ಕಡೆ ಹೋಗಿ ಬಂದಿದ್ದು ಐತೆ. ಇನ್ನು ಎಷ್ಟು ಸಲ ಅಂದ್ರೆ ಅವ್ರು ಕಳಿಸಿ ಅಲ್ಲಿಂದ ನಮ್ಗೆ ಮಾಡ್ಕೊಂಡ್ ಬರುವಂಗ್ ಮಾಡ್ತೀರಿ. ಇದನ್ನು ಸ್ಪಷ್ಟಪಡಿಸ್ಬೇಕು.
ದಯವಿಟ್ಟು ಹೇಳ್ತೀನಿ, ಈಗ ನೀವು 17 ಮಂದಿ ಟ್ರಸ್ಟಿಗಳು ದಯವಿಟ್ಟು ಹೇಳ್ತೀನಿ, ಕಾಟಾಚಾರಕ್ಕೆ ಆಡಳಿತ ಮಾಡಬೇಡ್ರಿ. ಯಾರು ನೀವು ಏನು ನಿಮ್ಮ ಮನೆಯನ್ನು ಯಾವ ರೀತಿ ನಡೆಸ್ತೈತಿ, ಮಠವನ್ನು ಕೂಡ ಅದೇ ರೀತಿಯಾಗಿ ನಡೆಸ್ಬೇಕು. ಏನು ಇನ್ನೊಂದು ವಿಚಾರ, ಭಕ್ತಿ ವೇದಾಂತ ಪರಿಷತ್ತಿಗೆ ಏನು ನೀವು ಯಾರ್ಯಾರು ಕೆಲವೊಂದು ವಿಷಯಗಳಿಗೆ ಉಸ್ತುವಾರಿಗಳನ್ನು ನೇಮಿಸ್ಕೊಂಡಿರಿ, ಆದ್ರೆ ಕೆಲವರ ಮೇಲೆ ಆರೋಪಗಳ ಕೇಳಬರತ್ತವ, ಅವು ಗಂಭೀರವಾದ ಆರೋಪಗಳದಾವು. ಅವ್ರು ಯಾರಂತೇಳಿ ಗುರುತಿಸಿ ಅಂತವ್ರನ್ನ ನೀವು ಅಲ್ಲೇ ಪ್ರಮುಖ ಇದರಲ್ಲಿ ನಡೆಸ್ಕೊಡ್ಬಾರ್ದು, ಅವ್ರನ್ನ ದೂರ ಇಟ್ಟು ಇದು ಮಾಡ್ಬೇಕಂತ ಹೇಳಿ ಈ ಎಲ್ಲ ಸಭಿಕರ ಪರವಾಗಿ ನಾವು ಕೇಳ್ಕೊತೀನಿ.
ನೀ ಮಾತಾಡ ಎಂಡ್ ಮಾಡ.
ಸರ್ ಗುರುನಾಥ್, ಇಲ್ಲ ಅಲ್ರಿ, ಈ ನಮ್ಮ ಅಜ್ಜರ ಕಾರ್ಯಕ್ರಮ ಮುಗಿತನಕ ಅವ್ರು ಬೇಡ ಇವ್ರು ಬೇಡ ಅನ್ಬೇಡಿ.
ಯಾವ ಮಾತಾಡಕ್ ಕೊಡ್ತಾರೆ?
ಯಾಕಂದ್ರೆ ಇವತ್ತು ನಾಲ್ಕು ರಾಜ್ಯದ ಅಲ್ರಿ, ನಾಲ್ಕು ರಾಜ್ಯದ ಮಹಾತ್ಮರು
ಅವ್ರಿಗೆ ಬೇಡ ಅನ್ನತ್ತಿಲ್ಲ
ನಾಲ್ಕು ರಾಜ್ಯ ಅಂದ್ರಿಪ್ಪ, ಒಂದ್ ಮಿನಿಟ್, ನಾಲ್ಕು ರಾಜ್ಯದ ಒಂದ್ ಮಾತು ಕೇಳ್ರಿಪ್ಪ, ಒಂದ್ ಮಾತ ನಾಲ್ಕು ಈಗ ನೋಡ್ರಿ, ನಾಲ್ಕು ರಾಜ್ಯದ ಮಹಾತ್ಮರು ಬರಾಕತ್ತಾರ ಇಲ್ರಿ.
ತಡ್ರಿ ಒಂದ್ ನಿಮಿಷ, ಕನ್ಫ್ಯೂಸ್ ಮಾಡ್ಬೇಡ್ರಿ, ಕನ್ಫ್ಯೂಸ್ ಮಾಡಬೇಡ್ರಿ. ನಾ ಹೇಳೋದ್ ಕೇಳ್ರಿ, ನೀವು ಕಮಿಟಿಯಾಗ
ನಾವು ಒಂದ್ ಮನೆ ನಾವು ಈ ಅಜ್ಜರ ಸೇವೆ ಮಾಡೋಕೆ ಹಂಗ ಮಾಡಿ ಕಾರ್ಯಕ್ರಮದ ತೊಂದರೆ
ಹಂಗ್ ಮಾಡ್ರಿ, ಕಾರ್ಯಕ್ರಮಕ್ಕೆ ತೊಂದ್ರೆ ಆಗ್ಲಾರ್ದಂಗ ಅವ್ರ ಮನಸ್ನಾಗ ಇರ್ಬೇಕು.
ಈಗ ಈಗ ಗುರುನಾಥರ, ಈಗ ಅಜ್ಜರ ಕಾರ್ಯಕ್ರಮ
ಕಾರ್ಯಕ್ರಮ ಮಾಡ್ಲಿ ಕಾರ್ಯಕ್ರಮ
ಈ ಕಾರ್ಯಕ್ರಮ ಮಾಡೋದ್ರಿ ಏನು
ಕಾರ್ಯಕ್ರಮ ಆಗ್ಲಿ.
ಒಟ್ಟು ಒಟ್ಟು ತೊಂದರೆ ಆಗದಂಗೆ ಕಾರ್ಯಕ್ರಮ ನಡೆಸ್ಕೊಟ್ರೆ ಸಾಕು. ಉಳ್ಕಿದೆಲ್ಲ ನೀವು ಆಮೇಲೆ ಏನೋ ಬೇಕಾದ್ ಮಾಡ್ಕೊಡ್ರಿ.
ನೀವು ಆ ವಿಷಯ
ಅದರ ನಾವು ನಿಮ್ಮನ್ನ ಕೇಳ್ತೇವೆ, ನಿಮ್ ಮೇಲೆ ಆರೋಪ ಇದ್ರೆ ನಾವು ನಿಮ್ಗೆ ಬೇಡ ಅಂತೀವಿ. ಉದಾಹರಣೆ ಇದು ಇಷ್ಟರಲ್ಲಿ ನೀವು ತಿಳ್ಕೊಬೇಕ. ಅಲ್ಲ, ನಾ ಏನಂತೇನ್ರಿ, ಇಲ್ಲ, ಅಲ್ಲಿ ಸಾವಿರಾರು ಮಂದಿ ಲಕ್ಷಾಂತರ ಮಂದಿ ಸಂದರ್ಭ 3 ದಿನಕ್ಕಾಗಿ ನೋಡ್ತಿರ್ತಾರೆ. ಅಲ್ಲಲ್ಲ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಹೋಗ್ಬೇಕ. ಮಠ ಎತ್ತ ಆರೋಪ ಮಾಡೋದು
ಪೂಜೆ ಅವ್ರು ಹೇಳೋದು ಕರೆಕ್ಟ್ ಐತಿ. ಜಾತ್ರೆ ಮುಗಿಲಿ ಪೂನಾ ಪುಲಿಂದ ಆಗಿರ್ಬೋದು, ನಮ್ಮ ಮಾರು ದೊಡ್ಡಮನಿಯವರಾಗಿರ್ಬೋದು, ನಮ್ಮ ಧೋನಿಯವರಾಗಿರ್ಬೋದು, ನಮ್ಮ ಕೃಷಿದವರಾಗಿರ್ಬೋದು, ನಮ್ಮ ಗಂಗಾಧರ ದೊಡ್ಡವರಾಗಿರ್ಬೋದು, ಲಕ್ಷ್ಮೀ ಆಗಿರ್ಬೋದು, ಜಾತ್ರೆ ಮುಗಿಲಿ. ನೀವು ಎಲ್ಲ ನೀವು ಚಲೋ ಮಾಡಕತ್ತಿತ್ತಂದ್ರೆ ಜಾತ್ರೆ ಚಲೋ ಮಾಡೋ ಆಮೇಲೆ ಕೆಲಸ ನೀವು ತೆಗಿಬೇಕ. ಎಲ್ಲಾರು ಕೂತ್ರು ಜಾತ್ರೆ ಮುಗಿ ಅಪ್ಪರು ಕೂತ್ರು ನೋಡು, ಪ್ರತಿಭಟನೆ ಮಾಡೋ ಅದ್ರಾಗ ತೊಂದರೆ ಇಲ್ಲ. ಜಾತ್ರೆ ಸರಿ ಮಾಡಿ ನಾಲ್ಕೈದು ರಾಜ್ಯ ಒಮ್ಮೆ ಸಿದ್ಧಾರೂಢ ಎಲ್ಲೆಲ್ಲ ಅಡ್ಡಾಡಿ ಬಂದೈತಿ, ಜಾತ್ರೆ ಚೆನ್ನಾಗಿ ಮಾಡೋನು. ಬೇಕಾದ್ರೆ ಅವ್ರು ಆಕಸ್ಮಿಕ ಅವ್ರು ತಪ್ಪು ಮಾಡಿದ್ದಕ್ಕೆ ಕರೆ ಆದ್ರೆ ನಾವೊಂದು ಸಮಯಕ್ಕೆ ನಾ ದವಾಖಾನೆ ಅಡ್ಮಿಟ್ ಇದ್ದಾಗ ಬಂದು ಹೋರಾಟ ಮಾಡಿ ನಾ ಬಿಡಿಸಿನ ಹೋದ ನಮ್ಮ ದೊಡ್ಡ ಮಾಡೋರ್ಗೂ ಗೊತ್ತೈತಿ, ಎಲ್ಲ ಗೊತ್ತೈತಿ. ಮಾಡೋಣಲ್ಲ, ಏನ್ ತೊಂದ್ರೆ ಇಲ್ಲದ. ಇದು ಬೆಳೆಸೋದು ಅವಶ್ಯ ಇಲ್ಲ. ನೀವು ಜಾತ್ರೆ ಚೆನ್ನಾಗಿ ಮಾಡ್ರಿ. ಹುಬ್ಬಳ್ಳಿಯಾಗ ಸಿದ್ಧಾರೂಢ ಹೆಸರು ಇಡೀ ನಮ್ಮ ನೋಡಿರಲ್ಲ ಬಲ್ಲ ತ್ಯಾಗರಾಜ ಇವರು ಸಿದ್ಧಗಿರಿ ಬೆಟ್ಟದೆಲ್ಲ ಸುತ್ತಿರಿ ನೋಡಿರಲ್ಲ, ಅದನ್ನ ಬೆಳೆಸ್ರಿ. ಜಾತ್ರೆ ಮಾಡೋಣ, ಮತ್ತೆ ಹೋರಾಟ ಮಾಡೋಣ. ಆಕಸ್ಮಿಕ ಅವ್ರು ತಪ್ಪು ಮಾಡಿದ ಕರೆ ಹೋರಾಟ ಮಾಡೋಣ.
ಒಳ್ಳೆ ವಿಚಾರ ನಿಮ್ದು, ಕರೆಕ್ಟ್ 100%.
ಕರೆಕ್ಟ್ ಐತಿಲ್ಲ?
ನಾವು ಅದನ್ನ ಹೇಳಬಿಟ್ಟೇವಿ. ಈಗ ಮಠದ ಜಾತ್ರೆ ಕಾರ್ಯಕ್ರಮ ನಾಳಿಂದ ನಡಿ ಕಾರ್ಯಕ್ರಮಕ್ಕೆ ಯಾರು ಭಕ್ತರು ಎಲ್ಲಾರು ಹೇಳಿದ್ರಲ್ಲ, ನಾವು ಮಾಡೋಣ್ರಿ ಕಾರ್ಯಕ್ರಮ, ಅವ್ರು ನಮ್ಗೆ ಕೇಳಿಲ್ಲ ಅಂದ್ರು ಮಾಡೋಣ ಅಂತಾರ.
ಎಸ್, ಯಾವುದು ತೊಂದರೆ ಮಾಡಂಗಿಲ್ಲ. ನಾವು ಲೋಕಲ್ದವ್ರು ನಮ್ಮ ಪ್ರತಿಯೊಂದು ಎಲ್ಲರೂ ಗೊತ್ತಿರ್ತಾವ.
ಈಗ ನಾವೀಗ ಅಲ್ಲ, ಪ್ರಯಾಗರಾಜ್ನಾಗ ಸಿದ್ಧಾರೂಢ ಅಂತೇಳಿ ಮಠದ ಖುಷಿಗೆ ಮಾತಾಡಿದ್ದು ಖುಷಿ ವಿಚಾರ.
ಎಸ್,
ನಾಳೆಗೆ ಯಾವ ಬೇಡ ಅನ್ನತ್ತೀವಿ, ಇಂಥ ವಿಷಯ ಅಲ್ಲಿ ಮಾತಾಡುವಂಗ ಆಗೋದ್ ಬೇಡ. ಅದಕ್ಕೆ ಜಾತ್ರೆ ಮುಗಿದ್ಮ್ಯಾಗ ಮಾತಾಡ.
ಎಲ್ಲರೂ ಒಂದ್ಸಲ ಹುಮ್ಮಸ್ಸಿಂದ ಚಪ್ಪಾಳೆ ಹಾಕ್ಬಿಡ್ರಿ, ಮುಂದೆ ಬೆಳಕಂತ ಬರ್ರಿ.
ಈಗ ಎಲ್ಲಾರು ಭಕ್ತರಾಗಿ ಕಾರ್ಯಕ್ರಮ ಮಾಡೋದು.
ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ, ಗುರುನಾಥ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಳಂ ಜೈ ನಮಃ ಪಾರ್ವತಿ
ಒಂದ ನಿಮಿಷ, ಚೇರ್ಮನ್ರು ನಾವು ಹೇಳಿದಲ್ಲ, ಚೇರ್ಮನ್ರು ಉತ್ತರ ಕೊಡೋ ರೀತಿ ಅದ. ಅವ್ರಿಗೇನಾಗೈತಿ ಪಾಪ, ಚೇರ್ಮನ್ರ ಮೇಲೆ ಯಾರು ಆರೋಪ ಮಾಡಿಲ್ಲ ನಾವು.
ಮಾಡಿಲ್ಲ ಮಾಡಿಲ್ಲ.
ಚೇರ್ಮನ್ರು 2 ತಿಂಗಳಿಂದ ಸ್ವಂತ ಕಾಯಿಪಲ್ಲೆ ತರ ಆತರ, ಅದ್ರಾಗ ಏನು ನಡೆದಿಲ್ಲ.
ಚೇರ್ಮನ್ರು ಅವ್ರು ಎಷ್ಟು ಹೋಗ್ತಾರೆ, ಚೇರ್ಮನ್ ಎಷ್ಟು ಹೋಗ್ತಾರೆ, ಏನು ಎಲ್ಲ ಗೊತ್ತೈತಿ.
ಆದ್ರೆ ಹಿಂದಿನ ವಿಷಯ ಅವನ್ನೆಲ್ಲ ಮುಂದೆ ಮಾತಾಡೋದು. ಈಗ ನಮ್ದು ಯಾತ್ರೆಗೆ ನಡೀರಿ.
ಮುಗಿಸ್ಬಿಡ್ರಿ, ಜಾತ್ರೆ ಮಾಡೋದು ಎಲ್ಲಾರು ಸೇರಿ ಎಲ್ಲ ಊಟದ ಎಲ್ಲ ಬರ್ತಾವ, ಎಲ್ಲ ರೆಡಿ ಹೋಗಿ ಜಾತ್ರೆ ಮಾಡೋದು.
ಅವ್ರ ಮುಂದೆ ಮಾತಾಡೋದು. ಅಲ್ಲ, ಪಾಪ ಯಾಕೆ ಟೇಬಲ್? ಆಯ್ತು, ಈಗ
ಸರ್, ಅರುಣ್ ಜ್ಯೋತಿ ಬಾ ಅಂತ ಹೇಳ್ರಿ. ಅರುಣ್ ಜ್ಯೋತಿ ಈಗ ಆರೋಗ್ಯ ಶೆಟ್ಟಿ ಕಡೆ ಬರ್ತದೆ, ಬಾ ಅಂತ ಹೇಳ್ರಿ. ಅರುಣ್ ಜ್ಯೋತಿ ಆರೋಗ್ಯ ಶೆಟ್ಟಿ.
ಕಾರ್ಯಕ್ರಮ.